ನಡಿಗೆಗೆ ಚಾಲನೆ ನೀಡಬೇಕಂತ ವಿನಂತಿ. ಸಂಸದರು ಚಾಲನೆ ನೀಡಿದ ತಕ್ಷಣ ಎಲ್ಲ ವಿದ್ಯಾರ್ಥಿಗಳು ಲೈನಪ್ನಲ್ಲಿ ಬರಬೇಕಂತ ವಿನಂತಿ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಸರ್ದಾರ್ ವಲ್ಲಭಾಯ್ ಪಟೇಲ್ ರವರಿಗೆ. ಸ್ನೇಹಿತರೆ, ಯುವ ಜನರು ಯಾವುದೇ ರಾಷ್ಟ್ರದ ಶಕ್ತಿಯಾಗಿದ್ದು, ಸಮಾಜ ಮತ್ತು ದೇಶದ ಅಭಿವೃದ್ಧಿಯಲ್ಲಿ ಯುವ
ಜೋಶಿ ಅಣ್ಣವರಿಗೆ.
ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಜೈವಾಗಲಿ, ಜೈವಾಗಲಿ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ವಂದೇ ಮಾತರಂ, ವಂದೇ ಮಾತರಂ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ, ರಾಷ್ಟ್ರೀಯ ಏಕತಾ ನಡಿಗೆಗೆ, ರಾಷ್ಟ್ರೀಯ ಏಕತಾ ನಡಿಗೆಗೆ.
ಇವತ್ತು ಏಕತಾ ನಡಿಗೆ ನಾವು ವಲ್ಲಭ ಪಟೇಲ್ ಅವರ ಜನ್ಮದಿನೋತ್ಸವ ನಿಮಿತ್ತವಾಗಿ ಇವತ್ತು ವಲ್ಲಭಾಯ್ ಪಟೇಲ್ ಅವರನ್ನು ನಾವು ಆಚರಣೆ ಮಾಡ್ತಾ ಇದೀವಿ. ಇವತ್ತು ಏಕತಾ ನಡಿಗೆ ನಶಾಮುಕ್ತ ಭಾರತ ಸಲೆಯಿಂದ ಯುವಕರಿಗಾಗಿ ಒಂದೊಂದು ಕಾರ್ಯಕ್ರಮ ನಮ್ಮ ರಾಜ್ಯದ ರಾಷ್ಟ್ರೀಯ ಅಧ್ಯಕ್ಷರು ನಿಮ್ಮ ಪ್ರಧಾನಮಂತ್ರಿಗಳು ಆದೇಶ ಕೊಟ್ಟಿದ್ದಾರೆ. ಆ ಪ್ರಕಾರ ನಮ್ಮ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಶಿವಾಜಿ ಸರ್ಕಲ್ ಇಂದ ಪ್ರಾರಂಭ ಆಗಿ ನಮ್ಮ ಕಂದಗಲ್ ಹನುಮಂತರಾಯ ಮಂದಿರವರೆಗೆ ನಾವು ಇದು ಪಾದಯಾತ್ರೆ ಮಾಡಿ ಏಕತಾ ನಡಿಗೆಯನ್ನು ಮಾಡಿ ಅಲ್ಲಿ ನಾವು ಕಾರ್ಯಕ್ರಮವನ್ನು ಇವತ್ತಿಲ್ಲಿ ನಾವು ಮಾಡ್ತಾ ಇದೀವಿ.
ವಿಶೇಷವಾಗಿ ವಂದೇ ಮಾತರಮನ್ನ ಈ ದೇಶದ ಬಂಕಿಂ ಚಂದ್ರ ಚಟರ್ಜಿ ಅವರು ಬರೆದಂತ ವಂದೇ ಮಾತರಮನ್ನ ಮೊಟ್ಟ ಮೊದಲಿಗೆ ಬಾರಿಗೆ ಈಗಾಗಲೇ 150 ವರ್ಷ ಆಗಿದೆ ಯಾವುದು ವಂದೇ ಮಾತರಂ ಗೀತೆಯನ್ನ. ಆ ಗೀತೆಯನ್ನ ಈ ರಾಜ್ಯ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ವಂದೇ ಮಾತರಂ ಗೀತೆಯನ್ನು ಹಾಡಬೇಕನ್ನುವಂಥದ್ದಾಗಿದೆ. ಅದಕ್ಕಾಗಿ ಮೊಟ್ಟ ಮೊದಲ ರವೀಂದ್ರನಾಥ್ ಟ್ಯಾಗೋರ್ ಅವರು ಹಾಡಿದ್ರು. ಅದು ತಮ್ಮ ಮಾಹಿತಿಯಾಗಿರಲಿ ಅನ್ನುವಂಥದ್ದನ್ನ ಸಾರ್ವಜನಿಕರಿಗೆ ತಮ್ಮ ಮಾಧ್ಯಮದ ಮುಖಾಂತರ ವಿಷಯ ತಿಳಿಸಕ್ಕೆ ಬಯಸ್ತೀನಿ. ಧನ್ಯವಾದಗಳು.
ದೇಶದ ಸ್ವಾತಂತ್ರ್ಯ ಸಿಕ್ಕ ನಂತರ 500 ಹೆಚ್ಚು ಸಂಸ್ಥಾನಗಳನ್ನ ವಿಲೀನ ಮಾಡಿ ರಾಷ್ಟ್ರ ಒಂದು ಅನ್ನುವಂಥ ಕಲ್ಪನೆ ಕೊಟ್ಟಿದ್ರ ನಿಮಿತ್ತವಾಗಿ ಇವತ್ತು ಸರ್ದಾರ್ ವಲ್ಲಭಾಯಿ ಪಟೇಲರ ಜಯಂತಿ ನಿಮಿತ್ತ ಏಕತೆಗಾಗಿ ನಡಿಗೆ, ಇಡೀ ಯುನಿಟಿ ಫಾರ್ ವಾಕ್ ಅಂತನ್ನುವಂಥ ದೃಷ್ಟಿಯಿಂದ ಎಲ್ಲರೂ ದೇಶ ಒಂದು ಅನ್ನುವಂಥ ಒಂದು ದೃಷ್ಟಿಕೋನದಿಂದ ಅವರ ಜಯಂತಿಯನ್ನು ಆಚರಣೆ ಮಾಡುವಂಥದ್ದು. ಮೇರಾ ಯುವ ಭಾರತ ವತಿಯಿಂದ ಮತ್ತು ಕೇಂದ್ರ ಸರ್ಕಾರ ಒಂದು ಒಳ್ಳೆಯ ಯೋಜನೆಯನ್ನ ಸರ್ದಾರ್ ವಲ್ಲಭಾಯ್ ಪಟೇಲರ ಜಯಂತಿ ನಿಮಿತ್ತ ಮಾಡಲಾಗುತ್ತದೆ. ಇಂದು ವಿಜಯಪುರದಲ್ಲಿ ಸನ್ಮಾನ್ಯ ಸಂಸದರು ಮತ್ತು DC ಅವರ ಈ ಏಕತಾ ನಡಿಗೆಗೆ ಚಾಲನೆಯನ್ನು ಕೊಟ್ಟಿರುವುದರಿಂದ ಕಂದಗಲ್ ರಂಗಮಂದಿರದಲ್ಲಿ ಇವತ್ತಿನ ದಿವಸ ಏಕತಾ ನಡಿಗೆ ಮತ್ತು ಅದರ ಉದ್ದೇಶ ಸರ್ದಾರ್ ವಲ್ಲಭಾಯ್ ಪಟೇಲರ ಜೀವನದ ಕುರಿತು ಮಾತನಾಡಲಿದ್ದಾರೆ. ಧನ್ಯವಾದ.
ಹೆಸರು ಗೌತಮ್ ರೆಡ್ಡಿ, ಜಿಲ್ಲಾ ಯೋಜನಾಧಿಕಾರಿ, ಮೇರಾ ಯುವ ಭಾರತ್ ವಿಜಯಪುರ. ನಾವು ಈಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ 150ನೇ ಜಯಂತಿ ಅಂಗವಾಗಿ ಒಂದು ಅಕ್ಟೋಬರ್ 30ರಿಂದ ನವೆಂಬರ್ 25 ಒಳಗ ದೇಶಾದ್ಯಂತದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಒಂದು ಪಾದಯಾತ್ರಾ ಯೂನಿಟಿ ಮಾರ್ಚನ್ನು ಮಾಡ್ಲಿಕ್ಕೆ ಆಗ್ತದೆ. ಅದೇ ರೀತಿಯಾಗಿ ಇವತ್ತಿನೇ ನಾವು ಬಿಜಾಪುರ ಜಿಲ್ಲೆಯಲ್ಲಿ ಕೂಡ ಮಾನ್ಯ ಸಂಸದರ ಜೊತೆಗ ಎಲ್ಲ ಗಣ್ಯಮಾನ್ಯರ ಜೊತೆಗ ಯೂನಿಟಿ ಮಾರ್ಚ್ ಮಾಡಿಕೊಂಡು ಶಿವಾಜಿ ಸರ್ಕಲ್ರಿಂದ ರಂಗಮಂದಿರವರೆಗೂ ಯೂನಿಟಿ ಮಾರ್ಚ್ ಜೊತೆಗೆ ಹೋಗಿ ರಂಗಮಂದಿರದಲ್ಲಿ ಅನಂತರ ಕಾರ್ಯಕ್ರಮ ಮಾಡಿಕೊಂಡು ಈ ವೇದಿಕೆಗಳನ್ನು ನಾವು ಮುಕ್ತಾಯಗೊಳ್ತೇವೆ. ಗೌತಮ್ ರೆಡ್ಡಿ, ಮೇರಾ ಯುವ ಭಾರತದಲ್ಲಿ ಯೋಜನಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಕೇಂದ್ರ ಸರ್ಕಾರ ಸೂಚನೆ ಹಾಗೂ ಮೈ ಭಾರತ್ ಒಂದು ಕೇಂದ್ರ ಹಾಗೂ ಎಲ್ಲ NSS ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿವಸ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಒಂದೇ ಭಾರತ್ ಆತ್ಮನಿರ್ಭರದ ಭಾರತ್ ಅಂತ ಒಂದು ಪ್ರತಿಜ್ಞೆ ಕೇಂದ್ರ ಸರ್ಕಾರ ಮಾಡಿದೆ. ಏನಪ್ಪಾ ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ 150ನೇ ಜಯಂತ್ಯೋತ್ಸವ. ನಾವೆಲ್ಲರೂ ಇವತ್ತ 150ನೇ ಜಯಂತ್ಯೋತ್ಸವದಲ್ಲಿ ಇದ್ದೀವಿ. ಅವ್ರದ್ದು ಒಂದು ವಿಚಾರ, ಅವರ ಒಂದು ರಾಷ್ಟ್ರದ ಏಕತೆ, ಅವ್ರದ್ದೊಂದು ವಿಚಾರಗಳನ್ನೆಲ್ಲ ತಗೊಂಡು ಯುವಕರು ಎಲ್ಲರೂ ಮುಂದೆ ಹೋಗ್ಬೇಕು. ಅದೇ ತರ ಈ ಮುಂದಿನ ಪೀಳಿಗೆಗೆ ಮೆಸೇಜ್ ಕೊಡ್ಬೇಕನ್ನೋಗೋಸ್ಕರ ಈ ಒಂದು ಒಂದೇ ಭಾರತ್ ಆತ್ಮನಿರ್ಭರ ಭಾರತ ಮತ್ತ ಯೂನಿಟಿ ಫಾರ್ ಮಾರ್ಚ್ ಅಂತೇಳಿ ಇವತ್ತಿಗೆ ನಾವೆಲ್ಲರೂ ಶೇರ್ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸಂಸದರಾದ ರಮೇಶ್ ಜಿಗಜಿಣಗಿ ಅವರು ಚಾಲನೆ ನೀಡುವ ಮುಖಾಂತರ ಎಲ್ಲ ಯುವಕರಿಗೆ ಹಾಗೂ ಎಲ್ಲ ಒಂದು ನಮ್ದು ಒಂದು ರಾಷ್ಟ್ರ ಪ್ರೇಮಿಗಳಿಗೆ ಹುರಿದುಂಬಿಸುವ ಮುಖಾಂತರ ಸಂಸದರು ಚಾಲನೆ ನೀಡಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸ್ತೀನಿ. ಅದೇ ತರ ನಮಗೆ ಪ್ರೇರಣೆ ಆಗಿರ್ತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಜೀವನ ಚರಿತ್ರೆ, ನಡೆದು ಬಂದ ದಾರಿ ನಮ್ಗೆಲ್ಲರೂ ಪ್ರೇರಣೆ ದಾರಿ. ಅದೇ ತರ ಈ ಒಂದು ಸಂದರ್ಭದಲ್ಲಿ ಆತ್ಮನಿರ್ಭರ ಭಾರತ ಅನ್ನೋದೊಂದು ಸಂಕಲ್ಪ, ಯುವಕರು ನಶಾಮುಕ್ತ ಭಾರತ ಅನ್ನೋ ಒಂದು ಸಂಕಲ್ಪ ಎತ್ಕೊಂಡು ಈ ಒಂದು ಯೂನಿಟಿ ಫಾರ್ ಮಾರ್ಚ್ ಅನ್ನೋ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸೇರಿದ್ದೀವಿ. ಆ ಒಂದು ಕಾರ್ಯಕ್ರಮ ಚಾಲನೆ ನೀಡಿದ್ದು ಈಗಾಗಲೇ ಹೇಳಿದೆ ನಾನು. ಶಿವಾಜಿ ಸರ್ಕಲ್ ಕೆಂಗಣ್ಣ ಹನುಮಂತರಾಯ ಸರ್ಕಲ್ ರಂಗಮಂದಿರವರೆಗೂ ಬಂದಿದ್ದೀವಿ. ಈ ಒಂದು ಮುಂದಿನ ಕಾರ್ಯಕ್ರಮ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ಆಗಿರಲಿ, ಸಣ್ಣ ಸಣ್ಣ ನಾಟಕ ಮುಖಾಂತರ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಏನ್ ವಿಚಾರ ಇದ್ದು, ಏನ್ ಸಂದೇಶಗಳಿದ್ದು ಎಲ್ಲ ಮಾಡೋ ಮುಖಾಂತರ ರಂಗಮಂದಿರಲ್ಲಿ ಸೇರಿದ್ದೀವಿ. ಇನ್ನು ಮುಂದೆ ಕಲ್ಚರಲ್ ಆಕ್ಟಿವಿಟೀಸ್ ಸ್ಟಾರ್ಟ್ ಆಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಯುವ ಸೇವಾ ಅಂತೇಳಿ ನನಗೆ ಜೋಡಿಸಿದ್ದಕ್ಕೆ ಎಲ್ಲ ಒಂದು ಆಫೀಸರ್ಸ್ಗೆ ಮತ್ತು ಎಲ್ಲ ನಮ್ಮ ಹಿರಿಯರಿಗೆ ಈ ಮುಖಾಂತರ ವಂದನೆಗಳ ಇದು ಧನ್ಯವಾದ ಹೇಳ್ತೀನಿ. ನಮಸ್ಕಾರ. ಶ್ರೀಧರ್ ಬಿಜ್ಜರಗಿ, ಸಮಾಜ ಸೇವಕ.
ಎಲ್ಲರಿಗೂ ಶುಭ ಮುಂಜಾನೆಯ. ನಾವು ನಮ್ಮ college MGC college, MGC Arts, Commerce and Science college. ನಾವು ಬಂದಿರೋದೇನೆಂದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಜನ್ಮ 150 ಜನ್ಮ ದಿನಾಚರಣೆಯ ಅಂಗವಾಗಿ ಬಂದಿದ್ದೇವೆ. ಹಾಗೂ ಶಿವಾಜಿ ಸರ್ಕಲ್ ನಿಂತ ಕೆಂಗಲ್ ಹನುಮಂತರಾಯ ರಂಗಮಂದಿರದ ಮುಂದಿನ ಕಾರ್ಯಕ್ರಮಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೇವೆ. ಹಾಗೂ ನಶಾ ಮುಕ್ತ ಮುಕ್ತ ಭಾರತ ಆಯೋಜನೆ ಅಡಿಯಲ್ಲಿ ಬಂದಿದ್ದೇವೆ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.